ಧಾರವಾಡದಲ್ಲಿ ಇಂದು ಸಂಜೆ ಧಾರಾಕಾರ ಮಳೆ ಸುರಿಯಿತು. ಸಿಡಿಲು ಮಿಂಚಿನ ಅಬ್ಬರದ ನಡುವೆ ಸುಮಾರು 2 ಗಂಟೆಗಳ ಕಾಲ ಮಳೆ ಮುಂದುವರಿಯಿತು. ಅಚಾನಕ್ ಆಗಿ ಸುರಿದ ಭಾರೀ ಮಳೆಯಿಂದ ನಗರದ ಸಾಮಾನ್ಯ ಜನಜೀವನ ಅಸ್ತವ್ಯಸ್ತಗೊಂಡಿತು. ರಸ್ತೆಗಳಲ್ಲಿ ನೀರು ತುಂಬಿ ಹರಿದವು. ವಾಹನ ಸಂಚಾರಕ್ಕೆ ಅಡಚಣೆಯಾಯಿತು. ಹಲವೆಡೆ ಟ್ರಾಫಿಕ್ ಜಾಮ್ ಉಂಟಾಯಿತು. ಮಳೆಯಿಂದ ರಕ್ಷಿಸಿಕೊಳ್ಳಲು ಜನರು ಅಂಗಡಿಗಳ ಮುಂಭಾಗ, ಬಸ್ ನಿಲ್ದಾಣ, ಕಟ್ಟಡ ಅಂಗಡಿಗಳಲ್ಲಿ ಆಶ್ರಯ ಪಡೆದರು. ಮಳೆಯಲ್ಲಿ ಓಡಾಡುವ ವಾಹನ ಸವಾರರು ರಸ್ತೆಯ ಬದಿಯಲ್ಲಿ ನಿಂತು ಮಳೆ ತಪ್ಪಿಸಿಕೊಳ್ಳುವ ಪಾದಚಾರಿಗಳು, ನೀರಿನಲ್ಲಿ ಮುಳುಗಿದ ರಸ್ತೆ, ಈ ಎಲ್ಲವೂ ಧಾರವಾಡದ ವಿವಿಧ ಭಾಗಗಳಲ್ಲಿ ಸಾಮಾನ್ಯ ದೃಶ್ಯಗಳು ಕಂಡುಬಂದವು. Kranti Samachar TV, Dharwad.